ನನಗೆ ಇಷ್ಟು ಚೆನ್ನಾಗಿ ಸೌರ್ತಿದ್ಯಾ ಅಂದ್ರೆ ಇನ್ನ ಹುಡುಗಿ ಕತೆ ಏನಾಗಿರ್ಬೇಡ. ಇನ್ ಜಾಸ್ತಿ ಸೌರ್ದ್ರೆ ಅವಳಗ್ ಸೊಂಟ ನೋವು ಹೋಗಿ ನಿನಗ್ ಕೈ ನೋವು ಬಂದ್ಬಿಡುತ್ತೆ. ಸುಮ್ನೆ ಮಲ್ಕೋಕಂದ.
ಏಯ್ ನಂಜಿ, ಏಯ್ ನಂಜಿ, ಪ್ರಾಣ ಕಳ್ಕೊಳ್ಳೋಂಥದ್ದು ಏನಾಯ್ತು ನಿಂಗೆ?
ಏನ್ ಹೇಳಿ ಮಲ್ಲ, ನನ್ ಹುಡುಗಾಟನೇ ನನ್ ಜೀವನಕ್ ಮುಳ್ಳಾಗೋಯ್ತು.
ಅಂಥದ್ದೇನಾಯ್ತು?
ಈಗ ಹೇಳಿ ಏನ್ ಪ್ರಯೋಜನ? ಇದನ್ನ ಯಾರು ಸರಿ ಮಾಡಕ್ಕಾಗಲ್ಲ.
ಏ ನಂಜಿ, ಈ ಪ್ರಪಂಚದಲ್ಲಿ ಸರಿ ಮಾಡಕ್ ಆಗ್ತಾರಂಥದ್ದು ಏನೂ ಇಲ್ಲ. ಅದೇನಂತ ಹೇಳು, ನಾನ್ ಸರಿ ಮಾಡ್ತೀನಿ.
ನನ್ ಮಾತ್ ಕೇಳು ಮಲ್ಲ, ನನ್ ಸಾಯಕ್ ಬಿಟ್ಬಿಡು, ಇನ್ನಿನಿಂದ ಸಾಧ್ಯ ಇಲ್ಲ.
ಈ ಮಲ್ಲ ಮಾತು ಕೊಟ್ಟ ಮೇಲೆ ಮುಗೀತು. ಅದೇನಂತ ಹೇಳು, ನಾನ್ ಸರಿ ಮಾಡ್ತೀನಿ.
ಇವತ್ತಿಂದ ನಾಳೆ ಸಂಜೆವರೆಗೂ ನಾವಿಬ್ರು ಪ್ರೇಮಿಗಳಾಗಿ ಜೀವನದ ಎಲ್ಲ ಸುಖಗಳನ್ನು ಅನುಭವಿಸ್ಬೇಕು. ಮಾತು ಕೊಟ್ಟಿದ್ಯಾ, ಮರಿಬೇಡ.
ನಂಜಿ, ನಾನ್ ನಿನ್ನಿಂದ ಎಷ್ಟು ದೂರ ಹೋದ್ರು ನೀನ್ ನನ್ನ ಹಿಂದೆನೆ ಬರ್ತಾ ಇದೀಯ. ನೀನ್ ನನ್ನ ಪ್ರೀತಿಸ್ತೀಯ.
ನೀನ್ ನನ್ ಜೀವ ಮಲ್ಲ. ಯಾಕ್ ಮಲ್ಲ ಕಣ್ಣಲ್ಲಿ ನೀರು?
ಇಷ್ಟು ದಿವಸ ನಿನ್ ಒಳ್ಳೆ ಮನ್ಸನ್ನ ಅರ್ಥ ಮಾಡ್ಕೊಳ್ದೆ ಹೋಗ್ಬಿಟ್ನಲ್ಲ ನಂಜಿ. ಏನ್ ಮಾಡ್ತೀಯ ನಂಜಿ, ಎಲ್ಲದಕ್ಕಿಂತ ದೊಡ್ಡದು ವಿಧಿ. ಅದು ನಾವ್ ಅನ್ಕೊಂಡಂಗೆ ಆಗೋದಕ್ ಬಿಡೋದಿಲ್ಲ. ನಮ್ಮ ಅಪ್ಪ ಅಮ್ಮ ನನ್ನ ತುಂಬಾ ಪ್ರೀತಿಯಿಂದ ಸಾಕಿದ್ರು. ನಾನೀಗ ನಿನ್ನ ಮದುವೆ ಆಗ್ತೀನಿ ಅಂದ್ರೆ ಅವ್ರು ಖಂಡಿತ ಒಪ್ಪಲ್ಲ. ಹಾಗಂತ ನೀನ್ ಬಿಡೋಕ್ಕೂ ಆಗಲ್ಲ. ಹಾಗಂತ ನೀನ್ ಮದುವೆ ಆಗಿ ಅವ್ರಿಗೆ ಅನ್ಯಾಯ ಮಾಡೋಕ್ಕೂ ಆಗಲ್ಲ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನದು?
ಬಾ, ಈ ಜಾಗದಲ್ಲಿ ನೂರಾರು ಪ್ರೇಮಿಗಳು ಬಿದ್ದು ಸತ್ತಿರ್ತಾರೆ. ಈಗ ಸ್ವರ್ಗದಲ್ಲಿ ಅವರೆಲ್ಲ ಒಂದಾಗಿರ್ತಾರೆ.
ಅದಕ್ಕೆ
ಈ ಜನ್ಮದಲ್ಲಂತೂ ನಾವಿಬ್ರು ಒಂದಾಗಕ್ಕಾಗಲ್ಲ. ಸತ್ತು ಬರೋ ಜನ್ಮದಲ್ಲಿ ಒಂದಾಗೋಣ. ಬಾ.
ಬೇಡ ಬೇಡ ಬೇಡ.
ಬಾ ನಂಜಿ. ಆರುವಾಗ ತಲೆ ಕೆಳಗ್ ಮಾಡ್ಕೊಂಡು ಆರು, ಕೆಳಗೆ ಚೂಪ್ ಕಳ್ಗಳಿವೆ, ತಲೆ ನೂರು ತುಂಡಾಗುತ್ತೆ. ಬಾ.
ಬೇಡ.
ಅಯ್ಯಯ್ಯೋ, ಪ್ರೀತ್ಸವ್ರು ಸಾಯಕ್ಕೆ ಹೆದರ್ಬಾರ್ದು. ಬಾ.
ಅಯ್ಯಪ್ಪ, ನಿನ್ ಪ್ರೀತಿನೂ ಬೇಡ, ನಾನ್ ಸಾಯೋದು ಬೇಡ, ನನ್ನನ್ ಬಿಟ್ಬಿಡಪ್ಪ.
ಲೇ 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 ನಂಜಿ.